ವರ್ಕ್ ವರ್ಕ್ ಅಂತ ನಿದ್ದೆಗೆಟ್ಟು ಕೆಲಸ ಮಾಡೋರಿಗೆ ಆತಂಕವೊಂದು ಎದುರಾಗಿದೆ. ರಾಜ್ಯದಲ್ಲಿ ನಿದ್ದೆಗೆಟ್ಟು ಹೃದಯದ ಕಾಯಿಲೆಗೆ ತುತ್ತಾದವರ ಸಂಖ್ಯೆ ಹೆಚ್ಚಳವಾಗ್ತಾ ಇದೆ. ಬೆಂಗಳೂರಿನ ಆಸ್ಪತ್ರೆಯೊಂದರಲ್ಲಿ ಇಳಿ ವಯಸ್ಸಿನ ರೋಗಿಗಳ ಸಂಖ್ಯೆ ಹೆಚ್ಚಳವಾಗ್ತಿರೋದು ಎಲ್ಲೆಡೆ ದಿಗಿಲು ಹೆಚ್ಚಿಸಿದೆ. ಹಾಗಾದ್ರೆ ನೈಟ್ ಶಿಫ್ಟ್ ಉದ್ಯೋಗಿಗಳಿಗೆ ಕಾಡ್ತಿರೋ ಸಮಸ್ಯೆ ಏನು, ಅದಕ್ಕೆ ಸರ್ಕಾರದ ಪರಿಹಾರ ಏನು ಅಂತೀರಾ? ಇಲ್ಲಿದೆ ಕಂಪ್ಲೀಟ್ ಡೀಟೇಲ್ಸ್.
ವರ್ಕ್ ವರ್ಕ್ ಅಂತ ನಿದ್ದೆಗೆಡೋರೆ ಹುಷಾರ್. ನಿದ್ರೆ ಕೊರತೆಯಿಂದ ನಿಂತೇ ಬಿಡಬಹುದು ಹೃದಯ. I T company ನೌಕರರಿಗೆ ಹೆಚ್ಚು ಆತಂಕವಂತೆ. ಇತ್ತೀಚೆಗೆ ಎಲ್ ನೋಡಿದ್ರು ಹಾರ್ಟ್ ಆತಂಕದ್ದೇ ಚರ್ಚೆ. ಅದೇ ಆತಂಕ ಶುರು ಆಗ್ಬಿಟ್ಟಿದೆ. ಈ ನಡುವೆ ಕೆಟ್ಟ ಲೈಫ್ ಸ್ಟೈಲೇ ಹೃದಯಾಘಾತಕ್ಕೆ ಕಾರಣ ಎನ್ನಲಾಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ವರ್ಕ್ ಪ್ರೆಷರ್, ನೈಟ್ ಶಿಫ್ಟ್ ಕೆಲಸ ಮಾಡೋರಿಗೆ ಹೆಚ್ಚು ಹಾರ್ಟ್ ಪ್ರಾಬ್ಲಮ್ಸ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಡಾಕ್ಟರ್ಸ್. ಅದರಲ್ಲೂ ಹೆಚ್ಚಾಗಿ ಯುವಕರೇ ಜೀವನ ಕಟ್ಕೊಳ್ಳೋ ಭರದಲ್ಲಿ ಜೀವಕ್ಕೆ ಅಪಾಯ ತಂದುಕೊಂಡಿದ್ದಾರೆ. ಈಗಾಗಲೇ ಕೆಲ ಕಂಪನಿಗಳು ಹೆಚ್ಚಿನ ಅವಧಿ ಕೆಲಸ ಮಾಡೋದಕ್ಕೆ ಸೂಚಿಸಿದೆ. ಆದ್ರೆ ಉದ್ಯೋಗಿಗಳಿಗೆ ಇದು ಹೆಚ್ಚು ಹೊರೆಯಾಗ್ತಾ ಇದ್ದು ಹೃದಯಾಘಾತಕ್ಕೆ ಹಾಗೂ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಕಾರಣವಾಗ್ತಾ ಇದೆ.
ಈ ಇತ್ತೀಚೆಗೆ ಆಗ್ತಾ ಇರುವಂಥ ಈ ಕಾರ್ಡಿಯಾಕ್ ಅರೆಸ್ಟು ಮತ್ತು heart attack ಬಗ್ಗೆ ಒಂದು ಎರಡು ಮಾತನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕೋವಿಡ್ ನೈನ್ಟೀನ್ ನಂತರ ಇಂಥ ಘಟನೆಗಳು ಜಾಸ್ತಿ ಆಗ್ತಾ ಬರ್ತಾಯಿದೆ. ಇದಕ್ಕೆ ಕಾರಣ ಅಷ್ಟು ಇನ್ನೂ ರಿಸರ್ಚ್ಗಳಾಗಿಲ್ಲ. ಹಾಗಾಗಿ ಯಂಗ್ಸ್ಟರ್ಸು ಮತ್ತು ನಲವತ್ತೈದು ವರ್ಷ ಕೆಳಗೆ ಇರೋರ ಜನಗಳಿಗೆ ತೀರಾ ಇಂಪ್ಯಾಕ್ಟ್ ಆಗ್ತಾಯಿದೆ.
ನೈಟ್ ಜೀವನ ಶೈಲಿಯಿಂದ ನಿದ್ದೆ ಹಾಗೂ ಆಹಾರದ ಸೇವನೆ ಸಮಯ ಕೂಡ ಏರುಪೇರಾಗಿ ಹೃದಯ ಸಂಬಂಧಿ ಕಾಯಿಲೆ ಹಾಗೂ ಹೃದಯಾಘಾತ ಸಮಸ್ಯೆ ಯುವಕರಲ್ಲಿ ಕಾಣಿಸ್ಕೊಳ್ತಾ ಇದೆ. ಹೀಗಾಗಿ ಆರೋಗ್ಯ ಇಲಾಖೆ ಮಹತ್ವದ ಯೋಜನೆಯನ್ನ ಜಾರಿಗೆ ತರಲು ಚಿಂತನೆ ನಡೆಸ್ತಾ ಇದೆ. ಪ್ರತಿ ಕಂಪನಿಗಳಿಗೆ ಉದ್ಯೋಗಿಗಳ ಆರೋಗ್ಯ ಮೇಲೆ ಗಮನ ಹರಿಸಲು ಸೂಚನೆ ನೀಡಿದೆ. ಖಾಸಗಿ ಕಂಪನಿಗಳು ಪ್ರತಿ ವರ್ಷ ಉದ್ಯೋಗಿಗಳ ಹೃದಯ ತಪಾಸಣೆ ಮಾಡಿಸೋದು ಕಡ್ಡಾಯಗೊಳಿಸಿದೆ.
ಪ್ರತಿ ವರ್ಷ ಒಮ್ಮೆ ಆದರೂ ಅವರಿಗೆ ಎಲ್ಲ ನಮ್ಮ ಸರ್ಕಾರಿ ನೌಕರರಿಗೆ ಅದು ಮತ್ತು ಗುತ್ತಿಗೆ ನೌಕರರಿಗೆ ಎಲ್ರಿಗೂ ಅದೊಂದು ತಪಾಸಣೆಯನ್ನು ಮಾಡಿಸುವಂಥದ್ದು. ಮತ್ತು ಖಾಸಗಿ ಕಂಪನಿಗಳು, ಉದ್ದಿಮೆ ಉದ್ದಿಮೆ ಉದ್ದಿಮೆಗಾರರು ಬೇರೆ ಬೇರೆ ಇರ್ತಕ್ಕಂಥವ್ರಿಗೆ ಅವ್ರಿಗೂ ಕೂಡ ಅವರವರ ಕಂಪನಿಗಳಲ್ಲಿ ಪ್ರತಿ ವರ್ಷ ಒಮ್ಮೆ ಆದರೂ ಅವರ ಒಂದು ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೆ ಅವರ ನೌಕರರಿಗೆ, ಎಂಪ್ಲಾಯೀಸ್ಗೆ ಅಲ್ಲೂ ಕೂಡ ಒಂದು ಸ್ಕ್ರೀನಿಂಗನ್ನು ಬೇ ಕನಿಷ್ಠ ಬೇಸಿಕ್ ಸ್ಕ್ರೀನಿಂಗ್ ಆದರೂ ಮಾಡಿಸುವಂಥದ್ದನ್ನು ನಾವು ಒಂದು ನಿರ್ದೇಶನವನ್ನು ಅವ್ರಿಗೆಲ್ಲರೂ ಕೂಡ ನೀಡ್ತಕ್ಕಂಥದ್ದನ್ನು ಮಾಡ್ತೀವಿ.
ಒಟ್ನಲ್ಲಿ ದೊಡ್ಡ ದೇಹದ ಪುಟ್ಟ ಭಾಗದ ಕಾಳಜಿಯಲ್ಲಿ ಯುವ ಜನತೆ ಎಡುತ್ತಾ ಇದ್ದಾರೆ. ಇನ್ಮುಂದೆಯಾದ್ರೂ ಜೀವನ ಶೈಲಿ ಸುಧಾರಿಸ್ಕೊಂಡ್ರೆ ಆರೋಗ್ಯ ಸುಧಾರಿಸಬಹುದು. ನೆಗ್ಲೆಕ್ಟ್ ಮಾಡಿದ್ರೆ ನಮ್ಮ ಆರೋಗ್ಯಕ್ಕೆ ನಾವೇ ಅನ್ಯಾಯ ಮಾಡಿದಂತೆ. Charan Moodabidri, Metro Bureau, Guarantee News, Bengaluru.